Hi, hello, welcome back Royal Education Kannada channel. ಎಲ್ಲರಿಗೂ ರಾಯಲ್ ಎಜುಕೇಶನ್ ಕನ್ನಡ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತಿನ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ಲಾಸ್ ಕರ್ನಾಟಕದ ಇತಿಹಾಸದಲ್ಲಿ ಶಾತವಾಹನರ ಆಡಳಿತದ ಬಗ್ಗೆ ಇವತ್ತಿನ ಕ್ಲಾಸ್ನಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮನೆತನ ಕರ್ನಾಟಕದ ಇತಿಹಾಸದಲ್ಲಿ ಶಾತವಾಹನರ ಆಳ್ವಿಕೆ. ಈ ಹಿಂದೆ ಕರ್ನಾಟಕ ಎಂಬ ಪದದ ಉಲ್ಲೇಖ, ಕರ್ನಾಟಕ ಎಂಬ ಪದ ಯಾವ ರೀತಿಯಾಗಿ ಹುಟ್ಕೊಳ್ತು ಅನ್ನೋದರ ಬಗ್ಗೆ ಹಿಂದಿನ ಕ್ಲಾಸ್ನಲ್ಲಿ ಚರ್ಚೆ ಮಾಡ್ತಾ ಹೋಗಿದ್ವಿ. ಹಾಗೆಯೇ ಕರ್ನಾಟಕದಲ್ಲಿ ಮೌರ್ಯರ ಆಡಳಿತದ ಬಗ್ಗೆ ಕೂಡ ಚರ್ಚೆ ಮಾಡ್ತಾ ಹೋಗಿದ್ವಿ. ಕರ್ನಾಟಕದಲ್ಲಿ ಮೌರ್ಯರ ಆಡಳಿತ ಯಾವ ರೀತಿಯಾಗಿ ಇತ್ತು, ಅಲ್ಲಿ ಚಂದ್ರಗುಪ್ತ ಮೌರ್ಯ ಯಾವ ರೀತಿಯಾಗಿ ಮೌರ್ಯ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡಲಿಕ್ಕೆ ಕಾರಣೀಭೂತನಾಗಿದ್ದ ಅಂತಕ್ಕಂಥದ್ದನ್ನ ಚರ್ಚೆ ಮಾಡ್ತಾ ಹೋಗಿದ್ವಿ. ಹಾಗೆಯೇ ಹತ್ತಾರು ಸಾವಿರ ಸಾಮ್ರಾಟರಲ್ಲಿ ಏಕೈಕವಾಗಿ ಮಿನುಗುತಾರೆಯಂತೆ ಮಿನುಗಿದ ಸಾಮ್ರಾಟ ಅಶೋಕ ಮಹಾಶಯನ ಬಗ್ಗೆ ಹಿಂದಿನ ಕ್ಲಾಸ್ನಲ್ಲಿ ಚರ್ಚೆ ಮಾಡ್ತಾ ಹೋಗಿದ್ವಿ. ಕರ್ನಾಟಕದಲ್ಲಿ ಮೌರ್ಯರ ಆಡಳಿತದಲ್ಲಿ ದೊರೆತಿರ್ತಕ್ಕಂಥ ಶಿಲಾಶಾಸನಗಳ ಬಗ್ಗೆ ಕಂಪ್ಲೀಟ್ ಆಗಿ ಹಿಂದಿನ ಕ್ಲಾಸ್ನಲ್ಲಿ ನಾವು ಚರ್ಚೆ ಮಾಡ್ತಾ ಹೋಗಿದ್ವಿ. ಆದ್ರೆ ಈ ಕ್ಲಾಸ್ನಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಶಾತವಾಹನರ ಮನೆತನದ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಮೌರ್ಯ ಸಾಮ್ರಾಜ್ಯದ ಕೊನೆಯಲ್ಲಿ ರಾಜ ಬೃಹದ್ರಥನ ಮರಣದ ನಂತರ, ಪ್ರಮುಖ ಅರಸನಾಗಿರ್ತಕ್ಕಂಥ ಬೃಹದ್ರಥನ ಮರಣದ ನಂತರ ಮೌರ್ಯ ಸಾಮ್ರಾಜ್ಯ ಪತನದ ಎಡೆಗೆ ಸಾಗ್ತಾ ಹೋಗುತ್ತೆ. ಇತ್ತ ಶಾತವಾಹನರು ಆಡಳಿತಕ್ಕೆ ಬರ್ತಾರೆ ಕರ್ನಾಟಕದಲ್ಲಿ. ಇಂಥ ಮನೆತನದ ಬಗ್ಗೆ ಇವತ್ತಿನ ಚರ್ಚೆ ಸ್ಟಾರ್ಟ್ ಮಾಡೋಣ ಬನ್ನಿ. ಹಾಗಾದ್ರೆ ಇಲ್ಲಿ ಇಡೀ ಭಾರತದಲ್ಲಿ ಗುಜರಾತ್ ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ಹಾಗೆ ಆಂಧ್ರ ಪ್ರದೇಶ, ಕರ್ನಾಟಕದ ಕೆಲವು ಪ್ರದೇಶಗಳನ್ನ ವಶಪಡಿಸಿಕೊಂಡು ಆಡಳಿತಕ್ಕೆ ಬಂದಿರತಕ್ಕಂಥ ಮನೆತನವೇ ಈ ಶಾತವಾಹನರು. ಇಂಥ ಶಾತವಾಹನರು ಕರ್ನಾಟಕದಲ್ಲಿ ಆಳ್ವಿಕೆ ಮಾಡಬೇಕಾದ್ರೆ ಭಾರತದಲ್ಲಿ ಸಾಕಷ್ಟು ರಾಜಮನೆತನಗಳು ಕೂಡ ಆಳ್ವಿಕೆ ಮಾಡ್ತಾ ಇದ್ವು. ಹಾಗಾದ್ರೆ ಶಾತವಾಹನರ ಸಮಕಾಲೀನ ಭಾರತದಲ್ಲಿ ಆಳ್ವಿಕೆ ಮಾಡಿರ್ತಕ್ಕಂಥ ಮನೆತನಗಳು ಯಾವುವು ಅಂದ್ರೆ ಇಲ್ಲಿ ಕಣ್ವರು ಆಗಿರ್ಬೋದು, ಶುಂಗರು ಆಗಿರ್ಬೋದು, ಕುಶಾನರು ಆಗಿರ್ಬೋದು, ಪಾರ್ಥಿಯನ್ನರು, ಹಾಗೆ ತಮಿಳುನಾಡಿನಲ್ಲಿ ಸಂಗಮ್ ಯುಗ ಕರ್ನಾಟಕದಲ್ಲಿ ಶಾತವಾಹನರು ಆಳ್ವಿಕೆ ಮಾಡಬೇಕಾದ್ರೆ ಅಸ್ತಿತ್ವದಲ್ಲಿ ಇರ್ತಕ್ಕಂಥವು ಮನೆತನಗಳು. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥವು. ಇಂಥ ಶಾತವಾಹನರ ಮನೆತನಕ್ಕೆ ಸ್ಥಾಪನೆಗೆ ಕಾರಣೀಭೂತನಾಗಿರ್ತಕ್ಕಂಥ ವ್ಯಕ್ತಿಯೇ ಈ ಸಿಮುಖ. Very very important. ಕ್ರಿಸ್ತಪೂರ್ವ 235ರಿಂದ ಕ್ರಿಸ್ತ ಶಕ 225ರವರೆಗಿನ ಕಾಲಘಟ್ಟವನ್ನ ನಾನು ಇಲ್ಲಿ ಕರ್ನಾಟಕದ ಇತಿಹಾಸದಲ್ಲಿ ಶಾತವಾಹನರ ಆಡಳಿತದ ಕಾಲ ಎಂದು ಗುರುತಿಸ್ತಾ ಹೋಗ್ತೀವಿ. ಶಾತವಾಹನರ ಆಳ್ವಿಕೆಯ ಬಗ್ಗೆ ಕಂಪ್ಲೀಟ್ ಆಗಿ ಗೊತ್ತಾಗ್ತಕ್ಕಂಥದ್ದು ಈ ಕಾಲಘಟ್ಟದಲ್ಲಿ, ಕ್ರಿಸ್ತಪೂರ್ವ 235ರಿಂದ ಕ್ರಿಸ್ತ ಶಕ 225ರವರೆಗಿನ ಕಾಲಘಟ್ಟದಲ್ಲಿ.
ಶಾತವಾಹನರ ಸ್ಥಾಪಕ ಯಾರು ಅಂದ್ರೆ ಈ ಸಿಮುಖ ರಾಜ ಶಾತವಾಹನರ ಸ್ಥಾಪಕನಾಗಿರ್ತಕ್ಕಂಥನು. ಇಂಥ ಸಿಮುಖ ರಾಜನಿಗೆ ಶಾತವಾಹನರ ಮನೆತನದ ಅಡಿಪಾಯ ಹಾಕಲಿಕ್ಕೆ ಸಹಾಯ ಮಾಡಿರ್ತಕ್ಕಂಥ ಗುರುವೇ ಈ ಕುಂದಾಚಾರ್ಯ. ಹಾಗಾದ್ರೆ ಇಂಥ ಶಾತವಾಹನರ ರಾಜಧಾನಿ ಯಾವುದು ಅಂದ್ರೆ ಪೈಠಾನ ಅಥವಾ ಪ್ರತಿಷ್ಠಾನ ಅಂತ ಕರಿತಾ ಹೋಗ್ತೀವಿ. ಇದು ಶಾತವಾಹನರ ಎರಡನೇ ರಾಜಧಾನಿ ಆಗಿರ್ತಕ್ಕಂಥದ್ದು. ಹಾಗಾದ್ರೆ ಒಂದನೇ ರಾಜಧಾನಿ ಯಾವುದು ಅಂದ್ರೆ ಶ್ರೀಕಾಕುಳಂ. ಶ್ರೀಕಾಕುಳಂ ಅಂತಕ್ಕಂಥದ್ದು ನೋಡಿ, ವೆರಿ ವೆರಿ ಇಂಪಾರ್ಟೆಂಟ್. ಇದು ಶಾತವಾಹನರ ಒಂದನೇ ರಾಜಧಾನಿ. ಇದು ಆಂಧ್ರ ಪ್ರದೇಶ ರಾಜ್ಯದಲ್ಲಿ ಇರ್ತಕ್ಕಂಥದ್ದು. ಆಂಧ್ರ ಪ್ರದೇಶ ರಾಜ್ಯದಲ್ಲಿ ಇರ್ತಕ್ಕಂಥದ್ದು ರಾಜಧಾನಿ. ಶಾತವಾಹನರ ಮೊದಲ ರಾಜಧಾನಿ ಶ್ರೀಕಾಕುಳಂ. ಇದು ಆಂಧ್ರ ಪ್ರದೇಶ ರಾಜ್ಯದಲ್ಲಿ ಇದ್ರೆ, ಪೈಠಾನ ಅಥವಾ ಪ್ರತಿಷ್ಠಾನ ಮಹಾರಾಷ್ಟ್ರ ರಾಜ್ಯದಲ್ಲಿ ಇರ್ತಕ್ಕಂಥದ್ದು. ಇಂಥ ಶಾತವಾಹನರ ಲಾಂಛನ, ರಾಜ ಲಾಂಛನ ಯಾವುದಾಗಿತ್ತು ಅಂದ್ರೆ ವರುಣ. ಇದು ಶಾತವಾಹನರ ರಾಜ ಲಾಂಛನ ಆಗಿರ್ತಕ್ಕಂಥದ್ದು. ಇದೇ ಶಾತವಾಹನರು ಆಚರಣೆ ಮಾಡಿರ್ತಕ್ಕಂಥ ಧರ್ಮ ಯಾವುದು ಅಂದ್ರೆ ವೈದಿಕ ಧರ್ಮ ಆಚರಣೆಯನ್ನ ಮಾಡ್ತಾ ಇದ್ರು ಈ ಶಾತವಾಹನರು. ಈ ಶಾತವಾಹನರ ಆಡಳಿತ ಭಾಷೆ ಯಾವುದು ಅಂದ್ರೆ ಪ್ರಾಕೃತ ಅಥವಾ ಸಂಸ್ಕೃತ ಅಂತ ಕರಿತಾ ಹೋಗ್ತೀವಿ. Important, very very important. ಶಾತವಾಹನರ ಆಡಳಿತ ಭಾಷೆ ಯಾವ್ದಾಗಿತ್ತು? ಪ್ರಾಕೃತ ಮತ್ತು ಸಂಸ್ಕೃತ ಎರಡೂ ಕೂಡ ಶಾತವಾಹನರ ಆಡಳಿತ ಭಾಷೆ ಆಗಿರ್ತಕ್ಕಂಥದ್ದು. ಇಂಥ ಶಾತವಾಹನರಲ್ಲಿ ಸಾಕಷ್ಟು ಅರಸರು ಬರ್ತಾ ಹೋಗ್ತಾರೆ, ಸಾಕಷ್ಟು ಅರಸರು ಆಡಳಿತವನ್ನ ಮಾಡ್ತಾ ಹೋಗ್ತಾರೆ ಈ ಶಾತವಾಹನರ ಮನೆತನದಲ್ಲಿ. ಅಂತ ಅರಸರ ಬಗ್ಗೆ ಇವತ್ತಿನ ಕ್ಲಾಸ್ ನಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಮೊದಲ ಅರಸನಂದ್ರೆ ಸಿಮುಖ. ಇಂಪಾರ್ಟೆಂಟ್, ಸಿಮುಖನ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. Very very important. Simuka. Simuka ಶಾತವಾಹನರ ಮನೆತನದ ಸ್ಥಾಪಕ ಅಂತ ಕರಿತಾ ಹೋದ್ವಿ. ಇದೇ ಸಿಮುಖನ ಬಗ್ಗೆ ತಿಳಿಸುವಂತಹ ಶಾಸನ ನಾನಾಘಟ್ಟ ಶಾಸನ. ವೆರಿ ವೆರಿ ಇಂಪಾರ್ಟೆಂಟ್, ನಾನಾಘಟ್ಟ ಶಾಸನ. ನಾನಾಘಟ್ಟ ಶಾಸನ ಮುಂದೆ ಒಂದನೇ ಶಾತಕರ್ಣಿಯ ಆಡಳಿತದಲ್ಲಿ ಬರ್ತಾ ಹೋಗುತ್ತೆ. ಅಲ್ಲಿ ಕಂಪ್ಲೀಟ್ ಆಗಿ ಚರ್ಚೆ ಮಾಡ್ತಾ ಹೋಗೋಣ. ನಾನಾಘಟ್ಟ ಶಾಸನ ಸಿಮುಖ ರಾಜನನ್ನ ರಾಜ ಸಿಮುಖ ವಾಹನ ಎಂದು ಉಲ್ಲೇಖವಾಗಿರ್ತಕ್ಕಂಥದ್ದು ನಾನಾಘಟ್ಟ ಶಾಸನದಲ್ಲಿ. ಸಿಮುಖ ಏನ್ ಮಾಡ್ತಾನೆ ಅಂದ್ರೆ ಕಣ್ವ ಮನೆತನದ ಕೊನೆಯ ದೊರೆ ಸುಶರ್ಮನನ್ನ ಸೋಲಿಸುವುದರ ಮೂಲಕ ಅಧಿಕಾರಕ್ಕೆ ಬರ್ತಾನೆ. ಕಣ್ವ ಮನೆತನ ನೋಡಿ, ಕಣ್ವ ಮನೆತನದ ಸುಶರ್ಮ, ಸುಶರ್ಮ ಕಣ್ವ ಮನೆತನದ ಕೊನೆಯ ಅರಸ. ಇಂಥ ಸುಶರ್ಮನನ್ನ ಸೋಲಿಸುವುದರ ಮೂಲಕ ಅಧಿಕಾರಕ್ಕೆ ಬಂದವನೇ ಈ ರಾಜ ಸೀಮುಖ. ಈ ಸೀಮುಖನ ಕೊನೆಯಲ್ಲಿ, ಆಡಳಿತದ ಕೊನೆಯಲ್ಲಿ ನೆಕ್ಸ್ಟ್ ಯಾರು ಬರ್ತಾರೆ ಅಂದ್ರೆ ಕೃಷ್ಣ. ಸೀಮುಖನ ಸಹೋದರ ಕೃಷ್ಣ ಆಡಳಿತಕ್ಕೆ ಬರ್ತಾ ಹೋಗ್ತಾನೆ. ನೆಕ್ಸ್ಟ್ ಸೀಮುಖನ ನಂತರ ಕೃಷ್ಣನಿಗೆ ಮತ್ತೊಂದು ಹೆಸರು ಕನ್ನ ಎಂದ ಕೂಡ ಕರೀತಾ ಹೋಗ್ತಾರೆ. ಸೀಮುಖನ ನಂತರ ಅವನ ಸಹೋದರ ಕೃಷ್ಣ ಅಧಿಕಾರಕ್ಕೆ ಬರ್ತಾನೆ. ಕೃಷ್ಣನಿಗೆ ಇನ್ನೊಂದು ಹೆಸರು ಖನ್ನ. ಇವನೇನ್ ಮಾಡ್ತಾನೆ ಅಂದ್ರೆ ಮಹಾರಾಷ್ಟ್ರದ ಗೋದಾವರಿ ನದಿಯ ದಂಡೆಯ ಮೇಲೆ ಇರ್ತಕ್ಕಂಥ ಈ ರಾಜಧಾನಿ ನೋಡಿ, ವೆರಿ ವೆರಿ ಇಂಪಾರ್ಟೆಂಟ್. ಮಹಾರಾಷ್ಟ್ರ ರಾಜ್ಯದ ಗೋದಾವರಿ ನದಿಯ ಮೇಲೆ ಈ ಪೈಠಾನ ಅಥವಾ ಪ್ರತಿಷ್ಠಾನ ಇರ್ತಕ್ಕಂಥದ್ದು. ಇದೇ ಮಹಾರಾಷ್ಟ್ರದ ಗೋದಾವರಿ ನದಿಯಿಂದ ನಾಸಿಕ್ದವರೆಗೂ ಕೂಡ ಸಾಮ್ರಾಜ್ಯವನ್ನ ವಿಸ್ತಾರ ಮಾಡುವುದರ ಮೂಲಕ ಈ ಕೃಷ್ಣ ಬೌದ್ಧ ಧರ್ಮಕ್ಕೆ ಆಶ್ರಯವನ್ನ ನೀಡ್ತಾ ಹೋಗ್ತಾನೆ. ಬೌದ್ಧ ಧರ್ಮದ ಗುಹಾಲಯವನ್ನ ಕೂಡ ನಾಸಿಕ್ದಲ್ಲಿ, ಮಹಾರಾಷ್ಟ್ರದ ನಾಸಿಕ್ನಲ್ಲಿ ನಿರ್ಮಾಣ ಮಾಡ್ತಾನೆ. ನೆಕ್ಸ್ಟ್ ಬರ್ತಕ್ಕಂತಹ ಮತ್ತೊಬ್ಬ ಅರಸ ಯಾರು ಅಂದ್ರೆ ಒಂದನೇ ಶಾತಕರ್ಣಿ. ಎರಡನೇ ಅರಸನ ಬಗ್ಗೆ ಚರ್ಚೆ ಮಾಡ್ತಾ ಹೋಗ್ತಾ ಇದ್ದೀವಿ. ಒಂದನೇ ಶಾತಕರ್ಣಿ, ವೆರಿ ವೆರಿ ಇಂಪಾರ್ಟೆಂಟ್. ಶಾತಕರ್ಣಿ ಅರಸ. ಸೀಮುಖನ ಆಡಳಿತವನ್ನ ಇಲ್ಲಿ ನೋಡ್ತಾ ಹೋಗೋದಾದ್ರೆ ಕ್ರಿಸ್ತ ಪೂರ್ವ 235ರಿಂದ ಹಿಡಿದು ಕ್ರಿಸ್ತ ಪೂರ್ವ 219ರವರೆಗಿನ ಕಾಲಘಟ್ಟದಲ್ಲಿ ಸೀಮುಖ ಆಡಳಿತವನ್ನ ಮಾಡಿದ್ರೆ, ಇಲ್ಲಿ ಒಂದನೇ ಶಾತಕರ್ಣಿ ಕ್ರಿಸ್ತ ಪೂರ್ವ 195ರಿಂದ ಹಿಡಿದು 128ರವರೆಗಿನ ಕಾಲಘಟ್ಟದಲ್ಲಿ ಆಡಳಿತವನ್ನ ಮಾಡ್ತಾ ಹೋಗ್ತಾನೆ ಈ ಒಂದನೇ ಶಾತಕರ್ಣಿ. ವೆರಿ ವೆರಿ ಇಂಪಾರ್ಟೆಂಟ್, ಒಂದನೇ ಶಾತಕರ್ಣಿ. ಈತ ಏನ್ ಮಾಡ್ತಾನೆ ಅಂದ್ರೆ ಮಹಾರಾಷ್ಟ್ರದಲ್ಲಿ ಇರ್ತಕ್ಕಂಥ ಗೋದಾವರಿಯಿಂದ ಮಧ್ಯಪ್ರದೇಶದ ವಿಂಧ್ಯ ಪರ್ವತದವರೆಗೂ ತನ್ನ ಸಾಮ್ರಾಜ್ಯವನ್ನ ವಿಸ್ತರಣೆಯನ್ನ ಮಾಡ್ತಾನೆ ಈ ಒಂದನೇ ಶಾತಕರ್ಣಿ. ಮಹಾರಾಷ್ಟ್ರದ ಗೋದಾವರಿ ನದಿಯಿಂದ ಮಧ್ಯಪ್ರದೇಶದ ವಿಂಧ್ಯ ಪರ್ವತದವರೆಗೂ ಸಾಮ್ರಾಜ್ಯವನ್ನ ವಿಸ್ತರಣೆಯನ್ನ ಮಾಡುವುದರ ಮೂಲಕ ದಕ್ಷಿಣ ಪತಾಪತಿ, ದಕ್ಷಿಣದ ಸಾರ್ವಭೌಮ ಎಂಬ ಬಿರುದನ್ನ ಪಡಿತಾ ಹೋಗ್ತಾನೆ ಈ ಒಂದನೇ ಶಾತಕರ್ಣಿ. ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ನೋಡಿ, ಎಕ್ಸಾಮ್ಗೆ ಕೇಳಿರ್ತಕ್ಕಂಥದ್ದು. ಶಾತವಾಹನರಲ್ಲಿ ದಕ್ಷಿಣದ ಸಾರ್ವಭೌಮ ಎಂಬ ಬಿರುದನ್ನ ಪಡೆದಿರ್ತಕ್ಕಂಥ ಅರಸ ಯಾರು ಅಂತ ಕ್ವಶನ್ ಅನ್ನ ರೈಸ್ ಮಾಡಿರ್ತಕ್ಕಂಥದ್ದು. ದಕ್ಷಿಣದ ಪತಾಪತಿ, ದಕ್ಷಿಣ ಪತಾಪತಿ ಅಂತ ಕರಿತಾ ಹೋಗ್ತಾರೆ. ಪತಾಪತಿ, ದಕ್ಷಿಣದ ಸಾರ್ವಭೌಮ ಅಂತ ಕೂಡ ಕರಿತಾ ಹೋಗ್ತಾರೆ ಈ ಒಂದನೇ ಶಾತಕರ್ಣಿ. ಈ ಶಾತಕರ್ಣಿ ಏನ್ ಮಾಡ್ತಾನೆ ಅಂದ್ರೆ ನೋಡಿ, ಇಲ್ಲಿ ಶುಂಗರ ಮನೆತನದ ಮೇಲೆ ದಾಳಿಯನ್ನ ಮಾಡುವುದರ ಮೂಲಕ ನಾಗರಿಕರನ್ನ ಅಪಹರಿಸಿಕೊಂಡು ಹೋಗಿ, ಅಂದ್ರೆ ಎತ್ತಾಕೊಂಡು ಹೋಗಿ ಮದುವೆಯನ್ನ ಆಗ್ತಾನೆ ಈ ಒಂದನೇ ಶಾತಕರ್ಣಿ. ನಾಗನಿಕಳನ್ನ ಎತ್ತಾಕೊಂಡು ಹೋಗಿ ಮದುವೆಯನ್ನ ಮಾಡ್ಕೊಳ್ತಾನೆ ಈ ಶಾತಕರ್ಣಿ. ಅದೇ ನಾಗರಿಕಳು ರಚಿಸಿರ್ತಕ್ಕಂಥ ಇಲ್ಲಿ ಶಾಸನವೇ ನಾನಾಘಾಟ್ ಶಾಸನ. ವೆರಿ ವೆರಿ ಇಂಪಾರ್ಟೆಂಟ್, ಇಲ್ಲಿ ಬರ್ತಾ ಹೋಗುತ್ತೆ. ಈ ನಾನಾಘಾಟ್ ಶಾಸನ ರಾಜ ಸೀಮುಖನನ್ನ ರಾಜ ಸೀಮುಖ ವಾಹನ ಎಂದು ಇಲ್ಲಿ ಉಲ್ಲೇಖವಾಗಿರ್ತಕ್ಕಂಥದ್ದು ನಾನಾಘಾಟ್ ಶಾಸನ. ಇಂಥ ನಾನಾಘಾಟ್ ಶಾಸನವನ್ನ ರಚಿಸಿರ್ತಕ್ಕಂಥದ್ದೇ ಈ ಒಂದನೇ ಶಾತಕರ್ಣಿಯ ಹೆಂಡತಿ ನಾಗನಿಕಳವು. ಇಂಪಾರ್ಟೆಂಟ್, ನಾಗನಿಕಳವು. ಒಂದನೇ ಶಾತಕರ್ಣಿಯ ಹೆಂಡತಿ ನಾಗನಿಕಳು. ಈ ನಾಗನಿಕಳು ನಾನಾಘಾಟ ಶಾಸನವನ್ನ ರಚಿಸ್ತಾಳೆ. ಇದೇ ನಾನಾಘಾಟ ಶಾಸನ ಒಂದನೇ ಶಾತಕರ್ಣಿಯ ಸಾಧನೆಯ ಬಗ್ಗೆ ತಿಳಿಸ್ತಕ್ಕಂಥ ಶಾಸನವೇ ಈ ನಾನಾಘಾಟ ಶಾಸನ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಒಂದನೇ ಶಾತಕರ್ಣಿಯ ಸಾಧನೆಯ ಬಗ್ಗೆ ತಿಳಿಸ್ತಕ್ಕಂಥ ಶಾಸನ ಯಾವುದು ಅಂದ್ರೆ ನಾನಾಘಾಟ ಶಾಸನ. ನಾನಾಘಾಟ ಶಾಸನವನ್ನ ಯಾರು ರಚಿಸ್ತಾರೆ ಅಂದ್ರೆ ನಾಗನಿಕಳು ರಚಿಸ್ತಾ ಹೋಗ್ತಾಳೆ. ಶಾತವಾಹನರಲ್ಲಿ ಅಶ್ವಮೇಧ ಯಾಗವನ್ನ ಮೊಟ್ಟ ಮೊದಲ ಬಾರಿಗೆ ಕೈಗೊಂಡಿರ್ತಕ್ಕಂಥ ಅರಸನೇ ಈ ಒಂದನೇ ಶಾತಕರ್ಣಿ. ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಈ ಒಂದನೇ ಶಾತಕರ್ಣಿಯ ಆಡಳಿತದ ನಂತರ ಯಾರು ಬರ್ತಾ ಹೋಗ್ತಾರೆ? ಮೂರನೇ ಅರಸ ಆಲ, ಮತ್ತೊಬ್ಬ ಶಾತವಾಹನರ ಪ್ರಸಿದ್ಧ ಅರಸ. ನೋಡಿ, ಆಲನನ್ನ ಶಾತವಾಹನರ ಪ್ರಸಿದ್ಧ ಅರಸ ಅಂತ ಕೂಡ ಕರಿತಾ ಹೋಗ್ತಾರೆ. ಇಂಥ ಆಲನ ಆಡಳಿತವನ್ನ ನಾವು ನೋಡ್ಬೇಕಾದ್ರೆ ಇಲ್ಲಿ ಕ್ರಿಸ್ತ ಶಕ ನೋಡಿ, ಇಲ್ಲಿಯವರೆಗೂ ಕ್ರಿಸ್ತ ಪೂರ್ವದ ಬಗ್ಗೆ ನಾವು ಮಾತಾಡ್ತಾ ಹೋದ್ವಿ. ನೆಕ್ಸ್ಟ್ ಕ್ರಿಸ್ತ ಶಕ ಬರ್ತಾ ಹೋಗುತ್ತೆ. ನೆಕ್ಸ್ಟ್ ಕ್ರಿಸ್ತ ಶಕ 46ರಿಂದ 51ರ ಆಡಳಿತದ ಅವಧಿಯನ್ನು ನಾವು ಆಲನ ಕಾಲಾವಧಿ ಅಂತ ಕರಿತಾ ಹೋಗ್ತೀವಿ. ಈ ಹಾಲನ ಒಂದು ಪ್ರಸಿದ್ಧ ಅರಸ, ಶಾತವಾಹನರ ಪ್ರಸಿದ್ಧ ಅರಸ ಆಲ. ಈ ಆಲ ಎಷ್ಟನೇ ಪ್ರಸಿದ್ಧ ಅರಸ ಅಂದ್ರೆ ಶಾತವಾಹನರ 17ನೇ ಪ್ರಸಿದ್ಧ ಅರಸ ಈ ಆಲ ರಾಜ. ಈ ಆಲ ಏನ್ ಮಾಡ್ತಾನೆ? ಸಿಲೋನ್ ಅಂದ್ರೆ ಇಲ್ಲಿ ನೋಡ್ತಾ ಹೋರಿ, ಭಾರತದ ದಕ್ಷಿಣದಲ್ಲಿ ಇರ್ತಕ್ಕಂಥ ಶ್ರೀಲಂಕಾ, ಇದಕ್ಕೆ ಸಿಲೋನ್ ಎಂದು ಪ್ರಾಚೀನದಲ್ಲಿ ಕರಿತಾ ಹೋಗ್ತಾರೆ. ಈ ಸಿಲೋನಿನ ಮೇಲೆ ದಾಳಿಯನ್ನ ಮಾಡಿ ಲೀಲಾವತಿಯನ್ನ ಎತ್ತಾಕೊಂಡು ಹೋಗಿ ಮದುವೆ ಆಗ್ತಾನೆ ಈ ಆಲ. ಅಂದ್ರೆ ಅಪಹರಿಸಿಕೊಂಡು ಹೋಗ್ತಾನೆ ಅಂತ ಅರ್ಥ. ಇಲ್ಲಿ ಎತ್ತಾಕೊಂಡು ಮದುವೆ ಆಗ್ತಾನೆ ಅಂದ್ರೆ ನಮ್ಮ ಹುಡುಗರು ಅಲ್ಲಿ ಹೋಗ್ಬಿಡ್ತಾರೆ, ಓಡೋಗಿದ್ದಾರೆ ಅಂತ ಅಲ್ಲ, ಅಪಹರಿಸಿಕೊಂಡು ಹೋಗ್ತಾನೆ ಈ ಆಲ. ಲೀಲಾವತಿಯನ್ನ ಅಪಹರಿಸಿಕೊಂಡು ಹೋಗಿ ಮದುವೆಯನ್ನ ಆಗ್ತಾನೆ. ಇದೇ ಲೀಲಾವತಿ ಬರೆದಿರ್ತಕ್ಕಂತಹ ಶಾಸನ ಯಾವುದು ಅಂದ್ರೆ ಲೀಲಾವೈ ಶಾಸನ. ನೋಡಿ, ಲೀಲಾವೈ ಶಾಸನ, ಲೀಲಾವತಿ ರಚಿಸಿರ್ತಕ್ಕಂಥ ಶಾಸನವೇ ಈ ಲೀಲಾವೈ ಶಾಸನ.
ಆಲನ ಹೆಂಡತಿ ಲೀಲಾವತಿ. ಈ ಲೀಲಾವತಿ ರಚಿಸಿರ್ತಕ್ಕಂಥ ಶಾಸನ ಲೀಲಾವತಿ ಶಾಸನ. ಇದು ಸಂಸ್ಕೃತ ಭಾಷೆಯಲ್ಲಿ ಇರ್ತಕ್ಕಂಥದ್ದು. ನೋಡಿ, ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಸಂಸ್ಕೃತ ಭಾಷೆಯಲ್ಲಿ ಇರ್ತಕ್ಕಂಥದ್ದು ಲೀಲಾವತಿ ಶಾಸನ. ಹಾಗಾದ್ರೆ ನೆಕ್ಸ್ಟ್ ಆಲ ಗದಾ ಸಪ್ತಸತಿ ಅಂತಕ್ಕಂಥ ಒಂದು ಕೃತಿಯನ್ನ ರಚಿಸ್ತಾನೆ. ಇದು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಗತಾ ಸಪ್ತಸತಿ, ಗತಾ ಸಪ್ತ ಸತಿ ಅಂತಕ್ಕಂಥ ಒಂದು ಕೃತಿಯನ್ನ ರಚಿಸ್ತಾನೆ ಈ ಆಲ ರಾಜ. ಎಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದೇ ಗತಾ ಸಪ್ತಸತಿ, ಸಾಕಷ್ಟು ಬಾರಿ ಕೇಳಿರ್ತಕ್ಕಂಥದ್ದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ. ಗದಾ ಸಪ್ತಸತಿ ನೋಡಿ, ಗತಾ ಸಪ್ತಸತಿ ಯಾವ ಭಾಷೆಯಲ್ಲಿದೆ ಅಂತ ಕ್ವಶನ್ ಅನ್ನ ರೈಸ್ ಮಾಡ್ತಾ ಹೋಗ್ತಾನೆ. ಪ್ರಾಕೃತ ಭಾಷೆಯಲ್ಲಿ ಇರ್ತಕ್ಕಂಥದ್ದು ಗತಾ ಸಪ್ತಸತಿ ಅಂತಕ್ಕಂಥದ್ದು ಪ್ರಾಕೃತ ಭಾಷೆಯಲ್ಲಿ ಇರ್ತಕ್ಕಂಥದ್ದು. ಇದು 700 ಶ್ಲೋಕಗಳನ್ನ ಹೊಂದಿರತಕ್ಕಂಥ ಶೃಂಗಾರ ಕಾವ್ಯ ಆಗಿರ್ತಕ್ಕಂಥದ್ದು ಇದು ಗತಾ ಸಪ್ತಸತಿ ಅಂತಕ್ಕಂಥ ಒಂದು ಗ್ರಂಥ. ಇಂಪಾರ್ಟೆಂಟ್ ಇದು ನೋಡಿ, ಪ್ರಾಕೃತ ಭಾಷೆಯಲ್ಲಿ ಇರ್ತಕ್ಕಂಥದ್ದು. ಹಾಲನ ಹೆಂಡತಿ ಲೀಲಾವತಿ, ಲೀಲಾವತಿ ರಚಿಸಿರ್ತಕ್ಕಂಥ ಶಾಸನ ಲೀಲಾವತಿ ಶಾಸನ. ಇದು ಸಂಸ್ಕೃತ ಭಾಷೆಯಲ್ಲಿ ಇರ್ತಕ್ಕಂಥದ್ದು. ಇದೇ ಹಾಲನ ಆಡಳಿತದಲ್ಲಿ ಎರಡು ಮಹಾಕವಿಗಳು ಆಸ್ಥಾನದಲ್ಲಿ ಇರ್ತಾರೆ. ಹಾಲನ ಸಾಮ್ರಾಜ್ಯದಲ್ಲಿ ಆಸ್ಥಾನದಲ್ಲಿ ಇಬ್ಬರು ಕವಿಗಳಿಗೆ ಆಶ್ರಯವನ್ನ ನೀಡಿರ್ತಾನೆ. ಆ ಕವಿಗಳ ಹೆಸರು ಯಾರು ಅಂದ್ರೆ ಸುಶರ್ಮ ಅಂತಕ್ಕಂಥವನು, ಸಾರಿ ಗುಣಾಢ್ಯ ಅಂತಕ್ಕಂಥವನು, ಹಾಗೆ ಸರ್ವವರ್ಮ ಅಂತಕ್ಕಂಥವನು ಕೂಡ ಇಲ್ಲಿ ಇಂಪಾರ್ಟೆಂಟ್. ಇಬ್ಬರು ಕವಿಗಳು ಆಲನ ಆಸ್ಥಾನದ ಪ್ರಮುಖ ಕವಿಗಳು. ಇದನ್ನ ಸ್ಕ್ರೀನ್ ಶಾಟ್ ಅನ್ನ ತೆಗೆದುಕೊಳ್ಳಿ. ನೆಕ್ಸ್ಟ್ ನೋಡ್ತಾ ಹೋಗೋಣ, ಎರೈಸ್ ಮಾಡ್ತೀನಿ. ತೆಗೆದುಕೊಂಡ್ರ? ನೆಕ್ಸ್ಟ್ ನೋಡ್ತಾ ಹೋಗೋಣ, ಎರೈಸ್ ಮಾಡ್ತಾ ಹೋಗ್ತೀನಿ ಇಲ್ಲಿ. ನೋಡಿ, ಹಾಲನ ಬಗ್ಗೆ ಇಲ್ಲಿ ಮಾತಾಡ್ತಾ ಹೋಗ್ತಾ ಇದ್ವಿ. ಇಲ್ಲಿ ಇಬ್ಬರು ಕವಿಗಳಿಗೆ ಆಶ್ರಯವನ್ನ ನೀಡ್ತಾನೆ, ಸರ್ವವರ್ಮ ಹಾಗೆ ಗುಣಾಢ್ಯ. ನೋಡಿ, ಗುಣಾಢ್ಯ ರಚಿಸಿರ್ತಕ್ಕಂತ ಒಂದು ಕೃತಿ ಯಾವುದು ಅಂದ್ರೆ ಒಡ್ಡ ಕಥಾ. ಒಡ್ಡ ಕಥಾ ನೋಡಿ, ಇಂಪಾರ್ಟೆಂಟ್. ಒಡ್ಡ ಕಥದ ಮೇಲೆ, ಕೃತಿಯ ಮೇಲೆ ಕ್ವಶನ್ ಅನ್ನ ರೈಸ್ ಮಾಡಿರ್ತಕ್ಕಂಥದ್ದು. ಈ ಒಡ್ಡ ಕಥೆಗೆ ಇನ್ನೊಂದು ಹೆಸರು ಬೃಹತ್ ಕಥಾ ಅಂತ ಕೂಡ ಕರಿತಾ ಹೋಗ್ತೀವಿ. ಇದು ಪೈಶಾಚಿಕ ಭಾಷೆಯಲ್ಲಿ ಇರ್ತಕ್ಕಂಥದ್ದು ಒಡ್ಡ ಕಥಾ, ಪೈಶಾಚಿಕ ಭಾಷೆಯಲ್ಲಿ ಇರ್ತಕ್ಕಂಥದ್ದು. ನೆಕ್ಸ್ಟ್ ಸರ್ವವರ್ಮ. ಸರ್ವವರ್ಮ ಮತ್ತೊಬ್ಬ ಕವಿಯಾಗಿ ಇರ್ತಕ್ಕಂಥದ್ದು ಆಲನ ಆಸ್ಥಾನದಲ್ಲಿ. ಈ ಸರ್ವವರ್ಮ ಕಾತಂತ್ರ ವ್ಯಾಕರಣ ಅಂತಕ್ಕಂಥ ಕೃತಿಯನ್ನ ರಚಿಸ್ತಾ ಹೋಗ್ತಾನೆ. ಇಂಪಾರ್ಟೆಂಟ್, ಕಾತಂತ್ರ ವ್ಯಾಕರಣ.
ವ್ಯಾಕರಣ ಅಂತಕ್ಕಂಥ ಕೃತಿಯನ್ನ ರಚಿಸ್ತಾ ಹೋಗ್ತಾನೆ ಸರ್ವವರ್ಮ. ಇದಿಷ್ಟು ಆಲನ ಆಡಳಿತ. ಆದರೆ 23ನೇ, ಸಾರಿ, 17ನೇ ಪ್ರಸಿದ್ಧ ಅರಸ ಆಲ. ಸಿಂಹಕನ ಬಗ್ಗೆ ನೋಡ್ತಾ ಹೋದ್ವಿ, ಒಂದನೇ ಶಾತಕರ್ಣಿ ಬಗ್ಗೆ ನೋಡ್ತಾ ಹೋದ್ವಿ, ಹಾಗೆ ಆಲನ ಬಗ್ಗೆ ನೋಡ್ತಾ ಹೋದ್ವಿ. ನೆಕ್ಸ್ಟ್ ಬರುವ ರಾಜ ಮತ್ತೊಬ್ಬ ಅರಸ, ನಾಲ್ಕನೇ ಪ್ರಸಿದ್ಧವಾಗಿರ್ತಕ್ಕಂಥ ಅರಸನ ಬಗ್ಗೆ ಮಾತಾಡ್ತಾ ಹೋಗ್ತಾ ಇದೀವಿ. ಇಲ್ಲಿ ಗೌತಮಿ ಪುತ್ರ ಶಾತಕರ್ಣಿ ಬಗ್ಗೆ ಮಾತಾಡ್ತಾ ಹೋಗೋಣ. ಗೌತಮಿ ಪುತ್ರ ಶಾತಕರ್ಣಿ, ಪುತ್ರ ಶಾತಕರ್ಣಿ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಅರಸ. ಮತ್ತೊಬ್ಬ ಶಾತವಾಹನರ ಪ್ರಸಿದ್ಧ ಅರಸ. ಶಾತವಾಹನರ ಪ್ರಸಿದ್ಧ ಅರಸ ಇಬ್ಬರು, ಮೊದಲೇದು ಆಲ, ಎರಡನೇ ಪ್ರಸಿದ್ಧ ಅರಸ ಗೌತಮಿ ಪುತ್ರ ಶಾತಕರ್ಣಿ. ಇಂಥ ಗೌತಮಿ ಪುತ್ರ ಶಾತಕರ್ಣಿ ಕ್ರಿಸ್ತ ಶಕ 106ರಿಂದ ಕ್ರಿಸ್ತ ಶಕ 130ರವರೆಗೆ ಆಡಳಿತವನ್ನ ಮಾಡ್ತಾ ಹೋಗ್ತಾನೆ. ತನ್ನ ತಾಯಿಯ ಹೆಸರನ್ನ ತನ್ನ ಹೆಸರಿನಲ್ಲಿ ಇಟ್ಟುಕೊಂಡು ಆಡಳಿತವನ್ನ ಮಾಡಿರ್ತಕ್ಕಂಥ ಶಾತವಾಹನರ ಏಕೈಕ ಅರಸ ಅಂದ್ರೆ ಈ ಗೌತಮಿ ಪುತ್ರ ಶಾತಕರ್ಣಿ. ಹೆಸರೇ ಸೂಚಿಸುತ್ತೆ ಗೌತಮಿ ಪುತ್ರ, ತಾಯಿಯ ಹೆಸರು ಗೌತಮಿಯ ತಾಯಿ ನೋಡಿ ಗೌತಮಿ ಬಾಲಾಶ್ರೀ, ಬಾಲಾಶ್ರೀ ಅಂತ ಕರಿತಾ ಹೋಗ್ತೀವಿ. ಗೌತಮಿ ಪುತ್ರ ಶಾತಕರ್ಣಿಯ ತಾಯಿಯ ಹೆಸರು ಏನು ಅಂದ್ರೆ ಗೌತಮಿ ಬಾಲಾಶ್ರೀ. ಈ ಗೌತಮಿ ಬಾಲಾಶ್ರೀಯ ಪುತ್ರನೇ ಈ ಗೌತಮಿ ಪುತ್ರ ಶಾತಕರ್ಣಿ. ಈತ ಏನ್ ಮಾಡ್ತಾನೆ ಅಂದ್ರೆ ಶಕರ ಮೇಲೆ ದಾಳಿಯನ್ನ ಮಾಡುವುದರ ಮೂಲಕ ಅವರ ನಾಣ್ಯಗಳನ್ನ ವಶಪಡಿಸಿಕೊಂಡು ತನ್ನ ರಾಜ ಲಾಂಛನವನ್ನ ಮುದ್ರಾ ಮಾಡ್ತಾನೆ. ಹೀಗಾಗಿ ಇವನಿಗೆ ಮತ್ತೊಂದು ಬಿರುದು ಬರುತ್ತೆ, ಶಕರ ನಾಣ್ಯಗಳ ಮರುಮುದ್ರಕ ಅಂತಕ್ಕಂಥ ಬಿರುದು ಬರ್ತಾ ಹೋಗುತ್ತೆ ಗೌತಮಿ ಪುತ್ರ ಶಾತಕರ್ಣಿಗೆ. ಯಾಕೆ ಅಂತಕ್ಕಂಥ ಕಾರಣವನ್ನ ಈಗ ತಾನೇ ಹೇಳಿದೆ, ನಿಮ್ಗೆ ತಿಳಿಸಿಕೊಟ್ಟೆ. ಶಕರ ಮೇಲೆ ದಾಳಿಯನ್ನ ಮಾಡಿ ಅವರ ನಾಣ್ಯಗಳನ್ನ ವಶಪಡಿಸಿಕೊಂಡು ಅವರ ನಾಣ್ಯಗಳ ಮೇಲೆ ತನ್ನ ರಾಜಲಾಂಛನವನ್ನ ಮುದ್ರಣ ಮಾಡುವುದರ ಮೂಲಕ ಶಕರ ನಾಣ್ಯಗಳ ಮರುಮುದ್ರಕ ಅಂತಕ್ಕಂಥ ಬಿರುದನ್ನ ಪಡಿತಾ ಹೋಗ್ತಾನೆ. ಶಕರ ನಾಣ್ಯಗಳ ಮರುಮುದ್ರಕ ಅಂತಕ್ಕಂಥ ಬಿರುದನ್ನ ಪಡಿತಾನೆ ಗೌತಮಿ ಪುತ್ರ ಶಾತಕರ್ಣಿ. ನೆಕ್ಸ್ಟ್ ಏನ್ ಮಾಡ್ತಾನೆ ನೋಡಿ, ಇಲ್ಲಿ ರಾಜಸ್ಥಾನ, ಕಾಟೇವಾಡ, ಗುಜರಾತ್ ಈ ರೀತಿಯಾಗಿ ಪ್ರದೇಶಗಳನ್ನ ವಶಪಡಿಸಿಕೊಂಡು ತ್ರೈ ಸಮುದ್ರ ತೋಯ ಪೀತವಾಹನ ಅಂತಕ್ಕಂಥ ಬಿರುದನ್ನ ಪಡಿತಾನೆ ಇದೇ ಗೌತಮಿ ಪುತ್ರ ಶಾತಕರ್ಣಿ. ನೋಡಿ, ತ್ರೈ ಸಮುದ್ರ ತೋಯ ಪೀತವಾಹನ, ತ್ರೈ ಸಮುದ್ರ ತೋಯ ಪಿತಾವಾಹನ.
ಇಲ್ಲಿ ತ್ರೈಸಮುದ್ರ ತೋಯ ಪೀತವಾಹನ ಎಂಬ ಬಿರುದು ಬರಲಿಕ್ಕೆ ಕಾರಣವಾಗಿರ್ತಕ್ಕಂಥದ್ದು ಏನಂದ್ರೆ, ಈ ತ್ರೈಸಮುದ್ರ ತೋಯ ಪೀತವಾಹನ ಅರ್ಥ ಏನು ಹೇಳುತ್ತೆ ಅಂತಕ್ಕಂಥದ್ದನ್ನ ಮೊದಲನೇದಾಗಿ ತಿಳ್ಕೋಬೇಕು. ಮೂರೂ ಸಮುದ್ರಗಳ ನೀರನ್ನ ಕುಡಿದ ಕುದುರೆಯನ್ನ ಹೊಂದಿದವ ಅಂದ್ರೆ ಈ ತ್ರೈಸಮುದ್ರ ತೋಯ ಪೀತವಾಹನದ ಅರ್ಥ ನೀಡುತ್ತೆ. ಮೂರೂ ಸಮುದ್ರಗಳ ನೀರನ್ನ ಕುಡಿದ ಕುದುರೆಗಳನ್ನ ಹೊಂದಿದವ ಈ ಗೌತಮಿ ಪುತ್ರ ಶಾತಕರ್ಣಿ. ಸರ್, ಇಲ್ಲಿ ಹಾಗಾದ್ರೆ ಕುದುರೆಗಳು ಸಮುದ್ರದ ನೀರು ಕುಡಿತಾವೆ ಏನ್ ಸರ್ ಅಂತ ಕಾಮಿಡಿ ಮಾಡಬೇಡಿ. ಎಸ್, ಕುದುರೆಗಳು ಸಮುದ್ರದ ನೀರನ್ನ ಕುಡಿಯೋದಿಲ್ಲ. ಇಲ್ಲಿ ಗಾದೆ ಹೇಳುತ್ತೆ ಒಂದ್ ಕಡೆ, ಉಪ್ಪು ತಿಂದವನು ನೀರು ಕುಡಿಲೇಬೇಕು ಅಂತಕ್ಕಂಥ ಒಂದು ಗಾದೆ ಹೇಳುತ್ತೆ. ಹಾಗಾದ್ರೆ ಇಲ್ಲಿ ಉಪ್ಪು ತಿಂತೀರಾ ನೀವು? ಸಾಧ್ಯವೇ ಇಲ್ಲ. ಅಂದ್ರೆ ಅರ್ಥ ನೀಡುತ್ತೆ, ತಪ್ಪು ಮಾಡಿದವನಿಗೆ ಶಿಕ್ಷೆ ಆಗಲೇಬೇಕು ಎಂಬ ಅರ್ಥ. ಉಪ್ಪು ತಿಂದವನು ನೀರು ಕುಡಿಲೇಬೇಕು ಎಂಬ ಗಾದೆ ತಿಳಿಸ್ತಾ ಹೋಗ್ತಾ. ಆದ್ರೆ ಇಲ್ಲಿ ತ್ರೈಸಮುದ್ರ ತೋಯ ಪೀತವಾಹನ ಅಂದ್ರೆ ಭಾರತದಲ್ಲಿ ಅರಬ್ಬಿ ಸಮುದ್ರ, ಬಂಗಾಳ ಕೊಲ್ಲಿ, ಹಿಂದೂ ಮಹಾಸಾಗರದವರೆಗೂ ತನ್ನ ಸಾಮ್ರಾಜ್ಯವನ್ನ ವಿಸ್ತರಣೆ ಮಾಡಿರ್ತಕ್ಕಂಥವನೇ ಗೌತಮಿ ಪುತ್ರ ಶಾತಕರ್ಣಿ. ಈ ಅರ್ಥವನ್ನ ನೀಡುತ್ತೆ ತ್ರೈಸಮುದ್ರ ತೋಯ ಪೀತವಾಹನ ಅಂತಕ್ಕಂಥದ್ದು. Very very important. ನೋಡಿ, ಗೌತಮಿ ಪುತ್ರ ಶಾತಕರ್ಣಿ ಜೈನರಿಗೆ ಹಾಗೂ ಬ್ರಾಹ್ಮಣರಿಗೆ ಭೂದತ್ತಿಯನ್ನ ನೀಡುವುದರ ಮೂಲಕ ಏಕ ಬ್ರಾಹ್ಮಣ ಅಂತಕ್ಕಂಥ ಬಿರುದನ್ನ ಪಡಿತಾ ಹೋಗ್ತಾನೆ. ಏಕ ಬ್ರಾಹ್ಮಣ ಮತ್ತೊಂದು ಬಿರುದು ಗೌತಮಿ ಪುತ್ರ ಶಾತಕರ್ಣಿಗೆ ಏಕ ಬ್ರಾಹ್ಮಣ ಅಂತಕ್ಕಂಥ ಬಿರುದು. ಯಾಕೆ ಅಂದ್ರೆ ಜೈನರಿಗೆ ಆಗಿರ್ಬೋದು ಮತ್ತೆ ಬ್ರಾಹ್ಮಣರಿಗೆ, ಬ್ರಾಹ್ಮಣ ಗುರುಗಳಿಗೆ ಭೂದತ್ತಿಯನ್ನ ನೀಡುವುದರ ಮೂಲಕ ಇಲ್ಲಿ ಏಕ ಬ್ರಾಹ್ಮಣ ಅಂತಕ್ಕಂಥ ಬಿರುದನ್ನ ಪಡಿತಾ ಹೋಗ್ತಾನೆ ಗೌತಮಿ ಪುತ್ರ ಶಾತಕರ್ಣಿ. ಇದೇ ಗೌತಮಿ ಪುತ್ರ ಶಾತಕರ್ಣಿಯ ಆಡಳಿತದಲ್ಲಿ ಮಹಾರಾಷ್ಟ್ರದ ಕಾರ್ಲೆ ಚೈತಾಲಿಯ ನಿರ್ಮಾಣವಾಗುತ್ತೆ. ಮಹಾರಾಷ್ಟ್ರದ ಕಾರ್ಲೆ ಚೈತಾಲಿಯ, ಕಾರ್ಲೆ ಚೈತಾಲ್ಯ ನೋಡಿ, ಇಂಪಾರ್ಟೆಂಟ್. ಮಹಾರಾಷ್ಟ್ರದ ಕಾರ್ಲೆ ಚೈತಾಲಯ ಯಾರ ಕಾಲಕ್ಕೆ ಸಂಬಂಧಿಸಿದ್ದು ಅಂತ ಕ್ವಶನ್ ಅನ್ನ ರೈಸ್ ಮಾಡ್ತಾ ಹೋಗ್ತಾನೆ. ಇದೇ ಶಾತವಾಹನ ಆಡಳಿತಕ್ಕೆ ಅಥವಾ ಮನೆತನಕ್ಕೆ ಸಂಬಂಧಿಸಿರ್ತಕ್ಕಂಥದ್ದು. ಅದರಲ್ಲೂ ಗೌತಮಿ ಪುತ್ರ ಶಾತಕರ್ಣಿಯ ಆಡಳಿತದಲ್ಲಿ ಕಂಡು ಬರ್ತಕ್ಕಂಥದ್ದು ಮಹಾರಾಷ್ಟ್ರದ ಕಾರ್ಲೆ ಚೈತಾಲಿಯ ನಿರ್ಮಾಣ ಆಗುತ್ತೆ. ಈ ಕಾರ್ಲೆ ಚೈತಾಲಿಯ ನಿರ್ಮಾಣಕ್ಕೆ ಸಹಾಯವನ್ನ ಮಾಡಿದವನು, ಆರ್ಥಿಕವಾಗಿ ಸಹಾಯ ಮಾಡಿದವ ಯಾರು ಅಂದ್ರೆ ಭೂತಪಾಲ. ಭೂತಪಾಲ ಆರ್ಥಿಕವಾಗಿ ಸಹಾಯವನ್ನ ಮಾಡ್ತಾನೆ. ಇದರ ಶಿಲ್ಪಿ ಯಾರು ಅಂದ್ರೆ ವೈಜಯಂತಿ. ವೈಜಯಂತಿ ಇಂಪಾರ್ಟೆಂಟ್. ಇದರ ಶಿಲ್ಪಿ, ಮಹಾರಾಷ್ಟ್ರದ ಕಾರ್ಲೆ ಚೈತಾಲಯದ ಶಿಲ್ಪಿ ಯಾರು ಅಂದ್ರೆ ವೈಜಯಂತಿ.
ಇದಕ್ಕೆ ಆರ್ಥಿಕ ಸಹಾಯ ಮಾಡಿದ ವ್ಯಕ್ತಿ ಯಾರಂದ್ರೆ ಭೂತಪಾಲ. ಇದಿಷ್ಟು ಗೌತಮಿ ಪುತ್ರ ಶಾತಕರ್ಣಿಯ ಸಂಪೂರ್ಣ ಡೀಟೇಲ್ಸ್. ಆದ್ರೆ ನೆಕ್ಸ್ಟ್ ಮತ್ತೊಬ್ಬ ಅರಸ ಬರ್ತಾ ಹೋಗ್ತಾನೆ. ಕೊನೆಯದಾಗಿ ನೋಡ್ತಾ ಹೋಗ್ತೀವಿ, ವಶಿಷ್ಠ ಪುತ್ರ ಶಾತಕರ್ಣಿ. ಗೌತಮಿ ಪುತ್ರ ಶಾತಕರ್ಣಿಯ ಮಗನೇ ನೆಕ್ಸ್ಟ್ ಆಡಳಿತಕ್ಕೆ ಬರ್ತಾ ಹೋಗ್ತಾನೆ. ಅವನನ್ನ ವಶಿಷ್ಠ ಪುತ್ರ ಶಾತಕರ್ಣಿ ಅಂತ ಕರಿತಾ ಹೋಗ್ತೀವಿ. ಅವನ ಬಗ್ಗೆ ಇಲ್ಲಿ ಸಂಪೂರ್ಣವಾಗಿ ಚರ್ಚೆ ಮಾಡ್ತಾ ಹೋಗೋಣ. ಸ್ಕ್ರೀನ್ ಶಾಟ್ ತೆಗೆದುಕೊಳ್ಳಿ, ನೆಕ್ಸ್ಟ್ ಚರ್ಚೆ ಮಾಡ್ತಾ ಹೋಗೋಣ. ಎರೈಸ್ ಮಾಡ್ತೀನಿ. ಹಾಗಾದ್ರೆ ನೆಕ್ಸ್ಟ್ ನೋಡ್ತಾ ಹೋಗೋಣವಾ, ವಶಿಷ್ಠ ಪುತ್ರ ಶಾತಕರ್ಣಿ ಬಗ್ಗೆ ನೋಡ್ತಾ ಹೋಗೋಣ. ವಶಿಷ್ಠ ಪುತ್ರ ಪುಲಮಹಿ, ವಶಿಷ್ಠ ಪುತ್ರ ಪುಲಮಹಿ ಅಂತ ಕರಿತಾ ಹೋಗ್ತೀವಿ. ಇವನು ಗೌತಮಿ ಪುತ್ರ ಶಾತಕರ್ಣಿಯ ಮಗನಾಗಿರ್ತಕ್ಕಂಥನು. ಇವನ ಆಡಳಿತದಲ್ಲಿ ಇವನ್ ಏನ್ ಮಾಡ್ತಾನೆ ಅಂದ್ರೆ, ಆಂಧ್ರ ಪ್ರದೇಶದಲ್ಲಿ ಇರ್ತಕ್ಕಂಥ, ನೋಡಿ ಇಲ್ಲಿ ಕಂಡು ಬಂದಿರತಕ್ಕಂಥದ್ದು ಆಂಧ್ರ ಪ್ರದೇಶ. ಈ ಆಂಧ್ರ ಪ್ರದೇಶದಲ್ಲಿ ನವನಗರವನ್ನ ನಿರ್ಮಾಣ ಮಾಡುವುದರ ಮೂಲಕ, ನವನಗರವನ್ನ ನಿರ್ಮಾಣ ಮಾಡುವುದರ ಮೂಲಕ ನವನಗರ ಸ್ವಾಮಿ ಅಂತಕ್ಕಂಥ ಬಿರುದನ್ನ ಪಡಿತಾ ಹೋಗ್ತಾನೆ ವಶಿಷ್ಠ ಪುತ್ರ ಪುಲಮಹಿ. ನೋಡಿ, ನವನಗರವನ್ನ ನಿರ್ಮಾಣವನ್ನ ಮಾಡ್ತಾನೆ. ನೆಕ್ಸ್ಟ್ ಅದೇ ಆಂಧ್ರ ಪ್ರದೇಶ ರಾಜ್ಯದ ಅಮರಾವತಿಯಲ್ಲಿ ಅಮರಾವತಿ ಸ್ತೂಪವನ್ನ ನಿರ್ಮಾಣ ಮಾಡ್ತಾ ಹೋಗ್ತಾನೆ. ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸಾಕಷ್ಟು ಬಾರಿ ರಿಪೀಟ್ ಆಗಿರ್ತಕ್ಕಂಥ ಕ್ವಶನ್, ಅಮರಾವತಿ ಸ್ತೂಪ ಯಾರ ಆಡಳಿತಕ್ಕೆ ಸಂಬಂಧಿಸಿರ್ತಕ್ಕಂಥದ್ದು, ಯಾರ ಮನೆತನಕ್ಕೆ ಸಂಬಂಧಿಸಿರ್ತಕ್ಕಂಥದ್ದು, ಯಾರ ಮನೆತನದ ಕಲಾ ವಾಸ್ತುಶಿಲ್ಪದಲ್ಲಿ ಕಂಡು ಬಂದಿರತಕ್ಕಂಥದ್ದು ಅಂತ ಕ್ವಶನ್ ಅನ್ನ ರೈಸ್ ಮಾಡ್ತಾ ಹೋಗ್ತಾನೆ ಅಮರಾವತಿ ಸ್ತೂಪದ ಬಗ್ಗೆ. ಅಮರಾವತಿ ಸ್ತೂಪ ಇದು ಯಾವ ಶೈಲಿಯಲ್ಲಿ ಇರ್ತಕ್ಕಂಥದ್ದು ಅಂದ್ರೆ ಗಾಂಧಾರ ಶೈಲಿಯಲ್ಲಿ ಇರ್ತಕ್ಕಂಥದ್ದು ಅಮರಾವತಿ ಸ್ತೂಪ ಅಂತಕ್ಕಂಥದ್ದು. ಈ ಅಮರಾವತಿ ಸ್ತೂಪವನ್ನ ಯಾರು ಸ್ಥಾಪನೆ ಮಾಡ್ತಾರೆ ಅಂದ್ರೆ ವಶಿಷ್ಠ ಪುತ್ರ ಪುಲಮಹಿ. ನೆಕ್ಸ್ಟ್ ಇದು ಗಾಂಧಾರ ಶೈಲಿಯಲ್ಲಿ ಇರ್ತಕ್ಕಂಥದ್ದು, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಕರ್ನಾಟಕದ ಬಳ್ಳಾರಿ ಕೂಡ, ಕರ್ನಾಟಕದ ಬಳ್ಳಾರಿ ಕೂಡ ವಶಿಷ್ಠ ಪುತ್ರ ಪುಲಮಹಿಯ ಅಧೀನದಲ್ಲಿತ್ತು. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ನೋಡಿ, ಕರ್ನಾಟಕದ ಬಳ್ಳಾರಿ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಕರ್ನಾಟಕದಲ್ಲಿ ಆಳ್ವಿಕೆ ಮಾಡಿರ್ತಕ್ಕಕ್ಕೆ ಇಲ್ಲಿ ಕಾರಣವಾಗಿರ್ತಕ್ಕಂಥ ಪುರಾವೆಗಳು ಸಿಗುವುದು ವಶಿಷ್ಠ ಪುತ್ರ ಪುಲಮಹಿಯಿಂದ. ಇವನು ಕರ್ನಾಟಕದ ಬಳ್ಳಾರಿಯನ್ನ ಆಡಳಿತವನ್ನ ಮಾಡಿರ್ತಕ್ಕಂಥದ್ದು.
ವಶಿಷ್ಠ ಪುತ್ರ ಪುಲಮಹಿಯ ನಂತರ ಕೊನೆಯದಾಗಿ ಶಾತವಾಹನರ ಕೊನೆಯ ಅರಸ ಯಜ್ಞಶ್ರೀ ಶಾತಕರ್ಣಿ ಆಡಳಿತವನ್ನ ಮಾಡ್ತಾನೆ. ಯಜ್ಞಶ್ರೀ ಶಾತಕರ್ಣಿ, ಯಜ್ಞಶ್ರೀ ಶಾತಕರ್ಣಿ ಕೊನೆಯ ಅರಸ, ಶಾತವಾಹನರ ಕೊನೆಯ ಅರಸ ಯಜ್ಞಶ್ರೀ ಶಾತಕರ್ಣಿ ಶಾತವಾಹನರ ಕೊನೆಯ ಅರಸ. ಇದಿಷ್ಟು ಇವತ್ತಿನ ಕ್ಲಾಸ್ನಲ್ಲಿ ಶಾತವಾಹನರ ಕಂಪ್ಲೀಟ್ ಡೀಟೇಲ್ಸ್ ಆಗಿರ್ತಕ್ಕಂಥದ್ದು. ನಾನಾಘಾಟ್ ಶಾಸನದ ಬಗ್ಗೆ ನೋಡ್ತಾ ಹೋದ್ವಿ, ನಾಸಿಕಾ ಶಾಸನದ ಬಗ್ಗೆ ನೋಡ್ತಾ ಹೋಗ್ತೀವಿ, ಹಿರೇ ಹಡಗಲಿ ಶಾಸನ ಕೂಡ ಈ ಶಾತವಾಹನರ ಆಡಳಿತಕ್ಕೆ ಸಂಬಂಧಿಸಿರ್ತಕ್ಕಂಥದ್ದು. ಅದು ಕಲಾ ಮತ್ತು ವಾಸ್ತುಶಿಲ್ಪದಲ್ಲಿ ಬರ್ತಾ ಹೋಗ್ತದೆ. ಮುಂದಿನ ಕ್ಲಾಸ್ನಲ್ಲಿ, ನೆಕ್ಸ್ಟ್ ಕ್ಲಾಸ್ನಲ್ಲಿ ಶಾತವಾಹನರ ಆಡಳಿತ ವ್ಯವಸ್ಥೆ ಹೇಗಿತ್ತು, ಮಂತ್ರಿಮಂಡಲ ವ್ಯವಸ್ಥೆ ಹೇಗಿತ್ತು, ತೆರಿಗೆ ವ್ಯವಸ್ಥೆ ಹೇಗಿತ್ತು, ಹಾಗೆ ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಶಾತವಾಹನರ ಕೊಡುಗೆಗಳೇನು ಅಂತಕ್ಕಂಥದ್ದನ್ನ ನೆಕ್ಸ್ಟ್ ಕ್ಲಾಸ್ನಲ್ಲೇ ಚರ್ಚೆ ಮಾಡ್ತಾ ಹೋಗೋಣ. I will meet to you next class. I will continue the next class. Thank you, thank you very much.